ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಮನುಷ್ಯರಿಗೆ ನಾನಾ ರೀತಿಯ ಕಾಯಿಲೆಗಳು ಬರ್ತವೆ. ಒಂದೊಂದು ಕಾಯಿಲೆ ಒಂದೊಂದು ರೀತಿ ಇರ್ತದೆ. ಕೆಲವರಿಗೆ ನೀರು ಕುಡ್ದಿಲ್ಲ ಅಂದರೆ ಬರ್ತದೆ, ಕೆಲವರಿಗೆ ಅತಿ ಹೆಚ್ಚು ಉಪ್ಪು ತಿಂದರೆ ಬರ್ತದೆ, ಕೆಲವರಿಗೆ ಅತಿ ಹೆಚ್ಚು ಎಣ್ಣೆ ಸೇವನೆಯಿಂದ, ಅಂದರೆ ಅಡುಗೆ ಎಣ್ಣೆ ಸೇವನೆಯಿಂದ ಬರ್ತದೆ, ಕೆಲವರಿಗೆ ಅಡುಗೆಯಲ್ಲಿ ತೊಂದರೆ ಆಗ್ತದೆ, ಕೆಲವರಿಗೆ ಒಬ್ಬೊಬ್ರಿಗೆ ಒಂದೊಂದು ಥರ, ಒಬ್ಬೊಬ್ಬರಿಗೆ ಒಂದೊಂದು ಥರ ಬರ್ತದೆ. ಆದರೆ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳಿವೆ. ಆ ಗಿಡ ಮರಗಳಿಂದ ನಮಗೆ ಬರುವಂಥ ನಾನಾ ರೀತಿಯ ಕಾಯಿಲೆಗಳನ್ನು ತ್ಯಜಿಸ್ಬೋದು, ಓಡಿಸ್ಬೋದು ನಾವು. ಅಷ್ಟು ಶಕ್ತಿ ಈ ಗಿಡ ಮರಗಳಿಗಿದೆ. ಸ್ನೇಹಿತರೆ, ಇದು ಹತ್ತಿ ಮರ ಅಂತಾರೆ, FIG pig ಹತ್ತಿ ಮರ ಅಂತಾರೆ, ನಾಟಿ ಇದು. ಇದರಲ್ಲಿ ಏನಪ್ಪ ಅಂದರೆ ನಮ್ಮ ಪ್ರೋಸ್ಟೆಸ್ಟ್ ಅಂತಾರಲ್ಲ, ಅಂದರೆ ಈ ಯೂರಿನ್ ಬ್ಲ್ಯಾಡರಲ್ಲಿ ಪಿಸ್ತಾ ಎಂಬ ಒಂದು ಫಾರ್ಮೇಷನ್, ಬಿಳಿದು ಫಾರ್ಮೇಷನ್ ಆಗುತ್ತೆ. ಮತ್ತು ಯೂರಿನ್ನಲ್ಲಿ ಅಂದರೆ ಮೂತ್ರದಲ್ಲಿ ರಕ್ತ ಬರ್ತದೆ. ಮತ್ತು ಈ ಟೆಸ್ಟಿಸಲ್ಲಿ ನೋವು, ಉರಿ ಇತ್ಯಾದಿ ಬರ್ತದೆ. ಇಂಥದಕ್ಕೆ ನೋಡಿ, ಈ ಹತ್ತಿ ಎಲೆ ಒಂದು ಐದಾರು ಶೇಖರಿಸಿಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲದ ಆ ಒಂದು ನೀರನ್ನು ಸೇವನೆ ಮಾಡ್ತಾ ಬಂದರೆ, ಕಾಯಿಸಿರ್ತಕ್ಕಂಥ ನೀರನ್ನು ಕೆಲವೇ ದಿನಗಳಿಗಲ್ಲೇ ಅದು ಮಾಯವಾಗುತ್ತೆ ಸ್ನೇಹಿತರೆ. ಅಂತಹ ಶಕ್ತಿಯುಳ್ಳ ಈ ಒಂದು ಗಿಡ ಮರಗಳನ್ನು ನಾವು ಯಾಕೆ ಮನೆಯಲ್ಲಿ ಬೆಳೆಸ್ಕೋಬಾರ್ದು? ಅದು ಏನು ಕೇಳುತ್ತೆ? ಸ್ವಲ್ಪ ಮಣ್ಣು, ನೀರು ಅಷ್ಟು ವಿನಃ ಇನ್ನೇನು ಕೇಳಲ್ಲ. ಅಂಥದ್ರಲ್ಲಿ ನಾವು ಆ ಗಿಡಗಳನ್ನ ಬೆಳೆಸ್ಕೊಂಡು ಅದನ್ನು ನಾವು ಸೇವನೆ ಮಾಡ್ತಾ ಬಂದರೆ ನಮ್ಗೆ ಯಾವ ಕಾಯಿಲೆ ಕಸರ ಬರಲ್ಲ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆ ಪಾಲಾಗಿ ಅಲ್ಲಿ ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟ್, ಇಂಜೆಕ್ಷನ್ ಮತ್ತೊಂದು ಎತ್ಕೊಂಡು ನಾನಾ ರೀತಿಯ ಕಷ್ಟವನ್ನು ಪಡೋ ಬದಲು ನಮ್ಮ ಮನೆಯಲ್ಲಿರುವಂತಹ, ನಮ್ಮ ಪಾಟಲ್ಲಿರುವಂತಹ ಗಿಡಗಳಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ತೊಲಗಿಸ್ಬೋದು ಸ್ನೇಹಿತರೆ. ಇಷ್ಟು ಶಕ್ತಿ ಈ ಗಿಡ ಮರಕ್ಕಿದೆ. ಅದನ್ನು ನಾವು ಬಿಟ್ಟು ನಾವು ಆಸ್ಪತ್ರೆ ಪಾಲಾಗ್ತಾಯಿದ್ದೀವಿ ಸ್ನೇಹಿತರೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಇನ್ನೂ ಅನೇಕ ಎಪಿಸೋಡನ್ನು ಕೊಡಲಾಗುತ್ತೆ ಮುಂದಿನ ಭಾಗದಲ್ಲಿ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ಹೋಗಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ.